ದರ್ಶನ್ ಅವ್ರದ್ದು ಮತ್ತು ಸುದೀಪ್ ಅವ್ರ ಪಿಕ್ಚರ್ ದುಡ್ಡೇ ಇರೋದು, ನಮ್ದಲ್ಲ. ಕೋಣ ದುಡ್ಡಿಲ್ಲ, ನಮ್ಮ ಪಿಕ್ಚರ್ ರಿಲೀಸ್ ಆಗೋಗ್ಬಿಟ್ಟಿದೆ, ನಮ್ಮ ಮುಗಿದೋಗಿರೋ ಪಿಕ್ಚರು.
ಮುಗ್ದೋಯ್ತದು.
ಇವತ್ತು ಅವನ್ನ ಏನು ಹಿಡಿದಿದ್ದೀವಲ್ಲ, ಈ ದೊಡ್ಡ ಪಿಕ್ಚರೇ ಅಲ್ಲಿ ಅವನು ಅವನ ಹತ್ರ ಆಕ್ಟಿವ್ ಆಗಿರೋದು. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು.
ಒಂದು ನಿಮಿಷ ತಡಿ.
ಏನ್ ಗೊತ್ತಾ, ಹೆಸರುಗಳು ತಗೊಳ್ಳೋದ್ರಿಂದ ಉಪಯೋಗ ಆಗಲ್ಲ. ಇವಾಗ ಹೆಂಗೆ ನಾವು ಜಗ್ಗೇಶ್ ಸರ್ನ ಅಪ್ರೋಚ್ ಮಾಡೋದು, ಅದೇ ರೀತಿಯಾಗಿ ಎಲ್ಲರಿಗೂ ಈ ವಿಷಯ ಮುಟ್ಸುವಂತ ಪ್ರಯತ್ನ ನಾವು ಖಂಡಿತವಾಗ್ಲೂ ಮಾಡಿದೀವಿ. ಇವಾಗ ನಾವು ಕಂಪ್ಲೇಂಟ್ ಕೊಡೋದಕ್ಕೆ ಧೈರ್ಯ ಮಾಡಿ ಅವ್ರೊಬ್ರೇ ಒಬ್ರು ಬಂದು ಕೋಣ ತಂಡದಿಂದ ನಿಂತು ಡೇ ನೈಟು ನೋಡದೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅದಕ್ಕೆ ಬೇಕಾಗಿರುವಂತ ಪ್ರೂಫ್ ಕೊಟ್ಟು ಅದನ್ನ ಏನೇನಿದೆ ನಮ್ಗೇನ್ ಗೊತ್ತಾ ಅದನ್ನ ನಾವೆಲ್ಲಾನು ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದೀವಿ. ಇವಾಗ ಯಾರಾದ್ರೂ ಒಂದ್ ಬಂದು ಹೇಳಿದ್ರೆ ತಾನೇ ಇಂಥದ್ದೊಂದು ಕಾನೂನಿದೆ ಅನ್ನೋದು ಬೇರೆಯವ್ರಿಗೆ ಗೊತ್ತಾಗುತ್ತೆ. ಅರ್ಧ ಜನಕ್ಕೆ ಪೈರಸಿ ಅಂತಂದ್ರೆ ಅದು ಪೈರಸಿ ಒಂದು ಅಫೆನ್ಸ್ ಅಂತಾನೆ ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ಬಿಹೇವ್ ಮಾಡ್ತಾರೆ, ಇನ್ನು ಅರ್ಧ ಜನ ನಗ್ತಾರೆ. ಇದೇ ನಡೀತಾ ಇರೋದು. ಹೀಗ್ ನಡೀತಾ ಇರ್ಬೇಕಾದ್ರೆ ಇವಾಗ ನಾವು ಯಾರ ಹತ್ರ ಹೋಗಿ ಇವಾಗ ನಿಮ್ಮ ಹತ್ರನೇ ಬಂದ್ ಒಂದ್ ಕಡೆ ಒಂದು ಹೇಳ್ಕೊಂಡ್ವಿ ಅಂತ ಅನ್ಕೊಳ್ಳಿ ನೀವು, ಇವಾಗ ಇದಾಯ್ತು ಕಾಮನ್ ಆಗಿ ನಡೆಯುತ್ತೆ ಅಂತ ಅಂತಾರೆ. ಸೊ ಕಾಮನ್ ಆಗಿ ನಡೆಯೋ ವಿಷಯನ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ನಾವು ಮಾಡ್ಬೇಕಾಗಿರೋದು ಹೆಂಗೆ, ಇವಾಗ ಇವ್ರು ಹೇಗ್ ಬಂದ್ಬಿಟ್ಟು ಕೋಣ ಸಿನಿಮಾದಿಂದ ನಾವು ಪ್ರೊಡ್ಯೂಸರ್ ಅಪ್ಪ ನನ್ಗೆ ಇದ್ ನೋವಾಗಿದೆ, ಈ ತರ ಇದ್ ನಡೀತಾ ಇದೆ, ಇಂಥದ್ ಇಷ್ಟು ಲಾಸ್ಟ್ ಆಗಿದೆ ಲಾಸ್ ಆಗಿದೆ ಅಂತ ಅನ್ಬಿಟ್ಟು ಹೇಗ್ ಕಂಪ್ಲೇಂಟ್ ನ ರೈಸ್ ಮಾಡೋದು, ಪ್ರತಿಯೊಬ್ರು ಬಂದು ಪ್ರತಿಯೊಂದು ತಂಡದಿಂದ ಒಬ್ರು ಇನಿಷಿಯೇಟಿವ್ ತಗೊಂಡು ಬಂದು ಮಾಡ್ಬೇಕಾಗಿದೆ. ಅಲ್ಲಿ ಏನಾಗುತ್ತೆ, ಯಾರೋ ಒಬ್ರು ಪ್ರೊಡ್ಯೂಸರ್ ಆಗಿರ್ತಾರೆ, ಡೈರೆಕ್ಟರ್ ತಲೆ ಕೆಡಿಸ್ಕೊಳಕ್ ಟೈಮ್ ಇರಲ್ಲ, ಆಕ್ಟರ್ಗಳಿಗೆ ಅದು ಬಿಸ್ನೆಸ್ ಅಲ್ಲ. So this is what is the fact. ನಾವು ಫ್ಯಾಕ್ಟ್ಗಳನ್ನ ಮರ್ತ್ಬಿಟ್ಟು ನಾವೇನಾದ್ರೂ ಮಾತಾಡ್ತೀವಿ ಅಂತಂದ್ರೆ ಅದು ಒಬ್ರನ್ನೊಬ್ರು ಬ್ಲೇಮ್ ಮಾಡ್ತಾನೆ ಹೋಗ್ತಾ ಹೋಗ್ಬೇಕಾಗುತ್ತೆ. ಬಿಟ್ರೆ ಇವಾಗ ಹೆಂಗ್ ಅಪ್ರೋಚ್ ಹೋಯ್ತು, ಇವಾಗ ನಾನು ತಲುಪಿಸುವಂತ ಪ್ರಯತ್ನ ಆಬ್ವಿಯಸ್ಲಿ ಎಲ್ಲರ ಹತ್ರ ನಮ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದಿಲ್ಲ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋರು ನಮ್ಮ ಹತ್ರ ಕಾನ್ವರ್ಸೇಟ್ ಮಾಡ್ತಾರೆ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ದಿರೋರ್ಗೆ ಏನ್ ಮಾಡ್ತಾರೆ, ಅವ್ರ ಮ್ಯಾನೇಜರು ಅಥವಾ ಅವ್ರ ಅಸಿಸ್ಟೆಂಟ್ ಅವ್ರು ಯಾರು ಪರಿಚಯನೋ ಸುತ್ತಮುತ್ತ ಯಾರು ಓಡಾಡ್ತಿರ್ತಾರೋ ಅವ್ರಿಗೆ ಹೇಳುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡಿದೀವಿ. ಅದನ್ನ ನೀವು ಬೇಕಂದ್ರೆ ಅವ್ರವ್ರು ಯಾವಾಗಾದ್ರೂ ಹೇಳಕ್ ಸಾಧ್ಯ ಆಯ್ತು ಅಂತಂದ್ರೆ ಆ ಹೆಸರುಗಳನ್ನ ನಾವು ಹೇಳ್ಬೋದು. ಬಟ್ ತಲುಪಿಸಿಲ್ಲ ಅನ್ನೋದು ತಪ್ಪಾಗುತ್ತೆ, ಅವ್ರುಗಳಿಗೂ ಗೊತ್ತು. ಯಾಕೆ ಇಂಡಸ್ಟ್ರಿನಲ್ಲಿ ಎಲ್ಲರೂ ವರ್ಕ್ ಮಾಡ್ತಾ ಇದೀವಲ್ವಾ, ವರ್ಕ್ ಮಾಡ್ತಿರೋರು ಅಂದ್ರೆ ಸಿನಿಮಾ ಯಾರ್ಯಾರು ರಿಲೀಸ್ ಅಂತ ಮಾಡ್ತಾ ಇದಾರೋ ಪ್ರತಿಯೊಬ್ರಿಗೂ ಪೈರಸಿ ಅನ್ನೋದಿದೆ ಅಂತ ಗೊತ್ತು. ಅದಕ್ಕೆ ಆಂಟಿ ಪೈರಸಿ ಕಂಪನಿ ಹತ್ರ ಹೋಗಿ ಮಾತಾಡಿ ಅದನ್ನ ತೆಗಿಸ್ಬೇಕು, ಅದನ್ನ ಡಿಲೀಟ್ ಮಾಡಿಸ್ಬೇಕು ಅನ್ನೋದು ಕೂಡ ಗೊತ್ತು. ಅಂದ್ರೆ ಇನ್ನೊಂದು ಆಕ್ಯುಪೇಷನ್ಗೆ ನಾವು ಜಾಗ ಜಾಗ ಮಾಡ್ಕೊಟ್ಟಿದೀವಿ ಹೊರತು ಇದನ್ನ ಕಿತ್ತ ಹಾಕ್ಬೇಕು ಅಂತ ಯೋಚನೆ ಮಾಡಿಲ್ಲ. ಇದನ್ನ ಕಿತ್ತಾಕಿದ್ರೆ ಒಂದಷ್ಟು ಜನ ಇನ್ ಇನ್ನು ಇನ್ನೊಂದಷ್ಟು ಜನ ಕೆಲಸ ಮಾಡಂಗೇನೆ ಇರಲ್ಲ. ಈ ಏನ್ ಒಂದ್ ಹುಡುಗ ಸಿಕ್ಕಾಕೊಂಡಿದ್ದಾನೆ ಅಂತ ನಾವು ಹೇಳ್ತಾ ಇದೀವಿ, ಅದ್ರ ಡೀಟೇಲ್ಸ್ ನಿಮ್ಗೆ ಮುಂದೆ ಸಿಗ್ತಾ ಸಿಗ್ತಾ ಹೋಗುತ್ತೆ. ಬಟ್ ಈ ತರ ಐನೂರ್ ಜನ ಇದಾರೆ, ಆರ್ನೂರ್ ಜನ ಇದಾರೆ ಅಂತ ಅನ್ಬೇಕಾದ್ರೆ ನೋಡ್ತಾ ಇರೋರ್ಗುನು ನೆನ್ಪಿರ್ಬೇಕು. ನಾನು ಇದಕ್ ಮುಂಚೆ ಒಂದು ವಿಡಿಯೋ ಕೂಡ ಮಾಡಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೆ, ಅದನ್ನ ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಅಂದ್ರೆ ಅಲ್ಲಿ ಕಮೆಂಟ್ಗಳು ಬಂದಿದ್ ನೀವು ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅರ್ಧ ಜನಕ್ಕೆ ಏನಿದೆ ಅಂತಂದ್ರೆ ಹೌದು ಪೈರಸಿ ತಪ್ಪು ಅಂತ ಹೇಳ್ತಾರೆ, ಇನ್ನರ್ಧ ಜನ ಏ ನಿಮ್ ಸಿನಿಮಾ ಚೆನ್ನಾಗಿಲ್ಲ ಅದಕ್ಕೆ ನೀವು ಇದೆಲ್ಲ ಗಿಮಿಕ್ ಮಾಡ್ತಾ ಇದ್ದೀರ, ಸಿನಿಮಾ ರಿಲೀಸ್ ಆಗಿದ್ದಾಯ್ತು, ನಾವು ಓ ಟಿ ಟಿ ಕೊಟ್ಟಿದ್ದಾಯ್ತು, ಸ್ಯಾಟಲೈಟ್ ಮಾರಿದ್ದಾಯ್ತು, ನಮ್ಗೆ ಏನ್ ಬರ್ಬೇಕೋ ನಮ್ಗೆ ಸಿನಿಮಾ ನಮ್ಗೆ ಏನ್ ಕೊಡ್ಬೇಕಿತ್ತೋ ಅದನ್ನ ಕೊಟ್ಟಿದ್ದಾರೆ. ಇನ್ನು ಕೋಣ ಸಿನಿಮಾನ ಓ ಟಿ ಟಿನಲ್ಲಿ ಚೆನ್ನಾಗಿ ನೋಡ್ತಾ ಇದಾರೆ, ನಮ್ಗೆ ಒಳ್ಳೆ ವ್ಯೂ ಬಂದಿದೆ, ಆಬ್ವಿಯಸ್ಲಿ ವ್ಯೂ ಬಂದಿದೆ ಅಂತ ಅಂದ್ಮೇಲೆ ನಮಗ್ ದುಡ್ಡು ಬರುತ್ತೆ. ಬಟ್ ಇದನ್ನ ನಾವು ಕಷ್ಟಪಟ್ಟು ನಾವು ಕೆಲಸ ಮಾಡಿ ನಾವು ಹಾರ್ಡ್ ವರ್ಕ್ ಮಾಡಿ ಯಾವನ್ ಯಾವನೋ ಕೆಲಸ ಮಾಡಲ್ಲ ಅನ್ನೋ ಕೈಯಲ್ಲೆಲ್ಲ ಕೆಲಸ ಮಾಡಿಸಿ ಕಾಲಿಡ್ದು ನಾವೇ ದುಡ್ಡು ಕೊಟ್ಟು ನಾವೇ ಕಾಲಿಡ್ದು ಕೆಲಸ ಮಾಡ್ಸಿದೀವಿ. ಅಂತ ಸಿನಿಮಾನ್ ತಗೊಂಡೋಗಿ ಯಾವನೋ ಬಿಟ್ಟಿಯಾಗಿ ಹಾಕೊಂಡು ಇನ್ಯಾರಿಗೂ ಫ್ರೀಯಾಗಿ ತೋರಿಸ್ತಾನೆ ಅಂತಂದ್ರೆ ನಮ್ಗೆ ಅದು ಹೆಂಗ್ ಕೋಪ ಬರ್ದಿರುತ್ತೆ? ನಮಗ್ ಬರೋ ಕೋಪ ಬೇರೆ ತಂಡಕ್ಕೆ ಯಾಕೆ ಬರ್ತಾ ಇಲ್ಲ? ಹೋಗಿ ನಾವು ಮೀಡಿಯಾ ಮುಂದೆ ತುಂಬಾ ಜನ ಅಳ್ತಾ ಇದೀವಿ, ನಮ್ ಸಿನಿಮಾ ಓಡ್ತಾ ಇಲ್ಲ, ನಮ್ ಸಿನಿಮಾ ಹಿಂಗಾಗ್ತಾ ಇದೆ, ನಮ್ ಸಿನಿಮಾ ನೋಡೋದಕ್ಕೆ ಥಿಯೇಟರ್ಗೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಓ ಟಿ ಟಿ ಅಲ್ಲಿ ಬಂದಾಗ ಏ ನಾನು ಮಿಸ್ ಮಾಡ್ಕೊಂಡೆ ಸಿನಿಮಾನ ಥಿಯೇಟ್ರಲ್ಲಿ ನೋಡೋದು ಅಂತ ಹೇಳ್ದವರು ಕೂಡ ಇದ್ದಾರೆ. ಇವತ್ತಿಗೆ ಓ ಟಿ ಟಿನಲ್ಲಿ ರಿಲೀಸ್ ಆದ್ಮೇಲೆ ಜಿ ಫೈವ್ ನಲ್ಲಿ ನಾನು ನೋಡಿದೆ, ನಾನು ಥಿಯೇಟ್ರಲ್ಲಿ ನೋಡೋದು ಮಿಸ್ ಮಾಡ್ಕೊಂಡೆ ಅಂತ ಒಂದು ಅಟ್ಲೀಸ್ಟ್ ಒಂದು ಸಾವಿರ ಜನ ನನಗೆ ಮೆಸೇಜ್ ಮಾಡಿರ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ. ಯಾಕೆ ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬಿಟ್ಟು ಆ ಒಪಿನಿಯನ್ ಕೊಟ್ರೆ ನಮಗೂ ಖುಷಿ ಆಗುತ್ತಲ್ವಾ? ಎಂಟರ್ಟೈನ್ಮೆಂಟ್ಗೆ ಅಂತಾನೆ ಮಾಡೋದು. ಅದನ್ನ ಒಂದು ಫ್ರೀ ಅಂದ್ರೆ ಎಲ್ಲ ಎಲ್ಲಾ ಕಡೆ ಫ್ರೀಯಾಗಿ ಏನ್ ಸಿಗುತ್ತೆ ಅನ್ನೋದನ್ನ ಆರಾಮಾಗಿ ಎಲ್ಲರೂ ನೋಡ್ತಾ ಇದ್ದೀರಾ.
ಎಲ್ಲ it's it has become a practice.
ದಯವಿಟ್ಟು ಹಾ ದಯವಿಟ್ಟು ಆ ಫ್ರೀಯಾಗಿ ನೋಡೋದನ್ನ ಬಿಟ್ಬಿಟ್ಟು ನಿಮಗ್ ಸಾಧ್ಯ ಆಗತ್ತಾ ಟಿಕೆಟ್ ಕೊಟ್ಬಿಟ್ಟು ಸಿನಿಮಾ ನೋಡಿ, ಇಲ್ಲ ಅಂತಂದ್ರೆ ಓ ಟಿ ಟಿಗೆ ಬರೋವರೆಗೂ ಕಾಯಿರಿ.
Banakar sir, Banakar sir, Banakar sir, ನಿಮಗೆ ಪ್ರಶ್ನೆ. ಸಿನಿಮಾ ಮಾಡಿರುವಂತಹ ನಿರ್ಮಾಪಕರು ಇವತ್ತು ಮೀಡಿಯಾ ಮೀಡಿಯಾ ಮುಂದೆ ಬಂದು ಇಷ್ಟೆಲ್ಲ ಮಾತಾಡ್ತಿದ್ದಾರೆ. ಮಾತೃ ಸಂಸ್ಥೆ ಅದು ಚೇಂಬರ್ ಆಗಿರ್ಬೋದು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗಿರ್ಬೋದು, ಪೈರಸಿ ಅನ್ನೋ ಪಿಡುಗು ಸುಮಾರು ವರ್ಷದಿಂದ ಇದೆ. ಬಟ್ ನಿರ್ಮಾಪಕರು ಬರ್ತಾ ಇದ್ದಾರೆ. ಯಾಕೆ ಚೇಂಬರ್ ಇಂದ ಆಗ್ಲಿ ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗ್ಲಿ ಮುಂದೆ ಬಂದ್ಬಿಟ್ಟು ಇಲ್ಲ ಪ್ರೊಡ್ಯೂಸರ್ಸ್ ಗಳು ಉಳಿಬೇಕು, ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ದೊಡ್ಡದಾಗಿ ಬೆಳಿಬೇಕು ಅಂತೇಳಿ ಯಾಕೆ ಯಾವ ರೀತಿ ಅಂತ ಸ್ಟೆಪ್ಸ್ ಗಳನ್ನ ತಗೋತಿಲ್ಲ? ಇದಕ್ಕೆ ಯಾಕೆ ಸರ್ಕಾರ ಮುಂದೆ ಪ್ರಶ್ನೆನ ಇಟ್ಟು ಇದಕ್ಕೊಂದು ಕಡಿವಾಣ ತರುವಂತ ಪ್ರಯತ್ನ ಮಾಡ್ತಿಲ್ಲ? ಇದು ಇವಾಗ ಜಗ್ಗೇಶ್ ಸರ್ ಆಗಿರ್ಬೋದು ಅಥವಾ ಕೋಣ ಚಿತ್ರತಂಡ ಬಂದಿರ್ಬೋದು. ಸೊ ಈ ತರ ಸಮಸ್ಯೆ ಸುಮಾರು ವರ್ಷದಿಂದ ನಡೀತಿದೆಯಲ್ಲ, ಯಾಕೆ ಚೇಂಬರ್ ಮುಂದುವರಿತಾ ಇಲ್ಲ?
ಓಕೆ, ಈಗ ತಮ್ಮ ತಾವೇನು ಹೇಳ್ತಾ ಇದ್ರಿ, ಇವ್ರುಗಳು ತಗೊಂಡ್ರೆ ಇನಿಷಿಯೇಟಿವ್ನ ಮಾತೃ ಸಂಸ್ಥೆ ಅಥವಾ ನಿರ್ಮಾಪಕರ ಸಂಘ ಯಾಕೆ ತಗೊಂಡಿಲ್ಲ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದಂಥ ದಾಖಲೆಗಳನ್ನ ನಾನು ನಿಮ್ಗೆ ಕೊಡ್ತೀನಿ.
ಹೌದು, ಓಕೆ,
ಎರಡು ತಿಂಗಳ ಕೆಳಗಡೆ ನನ್ನ ಅಣ್ಣನ ಹತ್ರ ಹೋಗಿ ಈ ಯಾವ ಥರ ಪೈರಸಿಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನ ಲೈವಲ್ಲಿ ಅವ್ರಿಗೆ ತೋರಿಸಿ ನನ್ನ ಸ್ನೇಹಿತರೆ ಒಬ್ರು ಎಲ್ಲವನ್ನು ಇವ್ರಿಗೆ ಬಿಡಿಸಿ ಹೇಳಿದ್ರು. ಹೇಳಾದ್ಮೇಲೆ ಎಂಟೈರ್ ಕರ್ನಾಟಕದಲ್ಲಿರ್ತಕ್ಕಂಥ ಲೋಕಸಭಾ ಮೆಂಬರ್ಸು ಮತ್ತು ರಾಜ್ಯಸಭಾ ಮೆಂಬರ್ಸ್ಗಳಿಗೆ ಕಾಗದ ಬರೆದು ಇವ್ರಿಗೆಲ್ಲವನ್ನು ಬಿಡಿಸಿ ಹೇಳಾದ್ಮೇಲೆ ಅಣ್ಣ ಅಲ್ಲಿ ಧ್ವನಿ ಎತ್ತಿದ್ರು. ಈ ನೋವು ಸುಮ್ಮನೆ ಇಲ್ಲ, ನಾವು ಅದಕ್ಕೆ ನಾನು ಪೂರಕವಾದಂಥ ದಾಖಲೆಗಳನ್ನ ಕೊಡ್ತೀನಿ ನಿಮಗೆ. ಅಷ್ಟೂ ಜನ ಕೆಲವರು ರಿಯಾಕ್ಟ್ ಮಾಡಿದ್ರು, ಇವರು ರಾಜ್ಯಸಭೆಯಲ್ಲಿ ಮಾತಾಡಿದ್ರು, ಇನ್ನೊಬ್ರು ಎಂ ಪಿ ಅವರು ಲೋಕಸಭೆಯಲ್ಲಿ ಮಾತಾಡಿದ್ರು. ಸೊ ಈ ಥರದ ಇನಿಷಿಯೇಟಿವ್ ತಗೊಳತಕ್ಕಂಥದ್ದು ಜಗ್ಗೇಶ್ ಅಣ್ಣನ್ಗೊಬ್ಬರಿಗೆ ಯಾಕೆ ಬಂತು? ಇನ್ನು ಮಿಕ್ಕಿದವ್ರಿಗೆ ಎಲ್ರಿಗೂ ಅದು ಬಂದ್ರೆ, ಎಲ್ಲರಿಗೂ ಬಂದ್ರೆ ಕೋಣ
ಸರ್, ನಾನು ಹೇಳೋದು ಒಂದೇ ಸರ್, ಯಾಕಂದ್ರೆ ಹಿಂದೆ ಮಾಡಿದ್ದಾರೆ ಇಲ್ಲ ಅಲ್ಲ ಒಮ್ಮೆ ನಾನು ಹೇಳೋದು ಈ ಒಂದು
ಸರ್ ಏನಿಲ್ಲ, ನಾವು ಕಂಪ್ಲೇಂಟ್ ಕೊಟ್ಟಂಗೆ ಪ್ರತಿ ತಂಡ ಕಂಪ್ಲೇಂಟ್ ಕೊಡಕ್ಕೆ ಮುಂದೆ ಬಂದ್ರೆ
ಎಸ್
ಅದೇ ಮೇನ್
ಯಾರಾದ್ರೂ ಒಬ್ರು ಆಕ್ಷನ್ ತಗೊಳ್ಳೋದಕ್ಕೆ
ಅಲ್ಲ, ನಮಗೆ
ಸರ್. ನಾನು ಹೇಳೋದು
ಜೊತೆಗ್ ನಿಲ್ತಾರೆ.
ಶಾಕ್ ಆಗಿದೆ ಅಂದ್ರೆ ಒಂದೇ ಕಂಪ್ಲೇಂಟ್ ಅಂತ ಇಲ್ಲಿವರೆಗೆ ಬಂದಿರೋದು.
ಸರ್, ಈಗ ಈಗ ಜಗ್ಗೇಶ್ ಅವ್ರು ಮುಂದೆ ಬಂದು ಈ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಮಾಡ್ಬಾರ್ದು, ಯಾಕಂದ್ರೆ ಇವತ್ತು ಅವರು ರಾಜ್ಯಸಭಾ ಮೆಂಬರ್ ಇಟ್ಕೊಂಡು ನಾನು ಹೇಳೋದು ಒಂದು, ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಕನ್ನಡ ಚಿತ್ರರಂಗದ ಬಗ್ಗೆ ಅಪಾರವಾದ ಚಿಂತೆ ಮಾಡ್ತಾರಲ್ಲ, ಅದು ಖುಷಿ ಪಡ್ಬೇಕು.
ಕಾಳಜಿ ಇರೋದಕ್ಕೆ
ಇವತ್ತು ಇಟ್ಕೊಳ್ಳೋ ಅಂತ ಕೆಲಸ ಮಾಡಿದ್ದಾರೆ. ಇವತ್ತು ಇವತ್ತು ಅವ್ರ ಹಿಂದೆ ಎಷ್ಟು ಜನ ನಿಂತ್ಕೊಂಡು ನಾವು ಯಾಕಂದ್ರೆ ಪ್ರತಿಯೊಬ್ಬರು, ಯಾಕಂದ್ರೆ ಮೊನ್ನೆ ತಾನೇ ಫಾರ್ಟಿ ಫೈವ್ ಚಿತ್ರ ನಿರ್ಮಾಪಕ ಎಷ್ಟು ಹೊಟ್ಟೆ ಅವ್ರು ಕಣ್ಣಲ್ಲಿ ನೀರು
ನಾನು
ಕಣ್ಣಲ್ಲಿ
ಹಾಕೊಂಡು ನಮ್ಗೆ
ಮಾತಾಡ್ಬಿಟ್ಟು ನಾವು
ನೀರು ಹಾಕಿ.
ಗೊತ್ತಾಗುತ್ತೆ.
ಹೊಡ್ತೀನಿ. ಏನಿವತ್ತು ಅವನ ಅಕೌಂಟಲ್ಲಿ ದುಡ್ಡನ್ನ ಸೀಸ್ ಮಾಡಿ ಅಂತ ಹೇಳಿದೇನಲ್ಲ, ಸಾವಿರದ ಒಂಬೈನೂರು ಡಾಲರ್ಸ್ ಏನಿದೆ ಅಂತ ಹೇಳಿದೀವಲ್ಲ, ಅದಷ್ಟು ಪೂರ್ಣ ದುಡ್ಡಲ್ಲ.
Dollar dollar
Forty five
ಅದು mark
mark
Darshan picture
mark
devil mark.
mark ಇವ್ರದೇನೆ, ಅದನ್ನು ಸೀಸ್ ಮಾಡಕ್ಕೆ ಹೇಳಿದ್ವಿ.
ಸರ್, ಈ ಮುಖಾಂತರ ಸರ್ ನೀವೇನೋ ನರೇಂದ್ರ ಮೋದಿ ಸರ್ನ ಭೇಟಿ ಮಾಡೋದು
ಅದೇನು ಕೋಣದಲ್ಲ ಸರ್.
ಮಾಡ್ತಾ ಇದೀವಿ, ಇಲ್ಲಿಗೆ ನಿಲ್ಸೋದಿಲ್ಲ. ನಾವು ಕೆಲಸ ಮಾಡ್ತಾ ಇರ್ತೀವಿ ಅಷ್ಟೇ. ನಾವು ಇಲ್ಲೆಲ್ಲ ಬಂದು ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡು ಅದು ಇದು ಏನು ಹೇಳಕ್ ಹೋಗಲ್ಲ. ನಮ್ಮ ಪಾಡು ಇವತ್ತು ಸ್ಟಾರ್ಟ್ ಮಾಡಿದೀವಿ, ಎಲ್ಲರ ಜೊತೆಗೆ ಸೇರಿಸಿದೀವಿ.
ಸರ್, ಒಂದೇ ಒಂದು ಮಾತು, ನಿಮ್ಮ ಹಿರಿಯರಾಗಿ ಒಂದು ಕರೆ ಕೊಟ್ಬಿಡಿ ಸ್ನೇಹಿತರಿಗೆ, ಕಲಾವಿದ
ಸರ್, ಕರೆ ಇಲ್ಲ ಇವಾಗ. ಆಕ್ಚುಲಿ ತಮ್ಗೆ ತಮ್ಮ ಜವಾಬ್ದಾರಿ
ಅದ್ರ ಜವಾಬ್ದಾರಿ
ಸ್ನೇಹಿತರುಗಳಿಗೆ.
ಕೂಡ ಇದೆ ಸರ್, ತಮ್ಮ ಜವಾಬ್ದಾರಿ ಕೂಡ ಇದೆ ಸರ್.
ಇವರೆಲ್ಲ ಮಾಡ್ತಾರೆ.
ಓಕೆ.
ಯಾಕಂದ್ರೆ.